S K YouTube channel subscribe ಮಾಡಿ.
ನನ್ನ ಎಲ್ಲ ಪ್ರಿಯ ವೀಕ್ಷಕರಿಗೆ ರಾಹುಲ್ ಮಾಸ್ತರ್ ಉಟಗಿ ಮತ್ತು Sangu S K YouTube channel ಒಳಗೆ ಹಾರ್ದಿಕ ಸ್ವಾಗತ. ಇವತ್ತು ಜೀವನದೊಳಗೆ ಕ್ಷಣಭಂಗುರತೆ ಅಂದ್ರೆ ಏನು, ಕ್ಷಣಭಂಗುರತೆ ಅಂದ್ರೆ ಹೆಂಗೆ ಆಗ್ತದೆ, ಯಾವುದಕ್ಕೆ ಕ್ಷಣಭಂಗುರತೆ ಅಂತಾರ ಅನ್ನುವಂಥ ಒಂದು ಹೊಸ ವಿಷಯ ನಾವು ನಿಮ್ಮ ಮುಂದೆ ಇಡ್ಲತ್ತಿದ್ದೆವು. ಒಬ್ಬ ವೈಶ್ರವಣ ಮಹಾರಾಜ ಎಂಬ ಒಬ್ಬ ಪರಾಕ್ರಮಶಾಲಿ ರಾಜ, ಒಳ್ಳೆ ಬುದ್ಧಿ ಚಾತುರ್ಯ, ಒಳ್ಳೆ ವಿದ್ವಾಂಸನಾಗಿರ್ತಕ್ಕಂಥ ಒಬ್ಬ ರಾಜ ಇದ್ದ. ಆ ರಾಜ ಒಂದ್ ದಿವ್ಸ ಏನ್ ಮಾಡ್ದಪ್ಪ ಅಂದ್ರ, ತನ್ನ ಹೆಂಡ್ರು ಮಕ್ಕಳು ಪ್ರಪಂಚವನ್ನು ತೊಗೊಂಡು ವನವಿಹಾರಕ್ಕೆ ಅರಣ್ಯದೊಳಗೆ ಗುಡ್ಗಾಡು ಪ್ರದೇಶದೊಳಗೆ ವನಭೋಜನಕ್ಕೆ ಅಂತ ಹೇಳ್ಬೋದು. ವನಭೋಜನ ಅಂದ್ರೆ ಈಗ ಎಲ್ಲ ಮಾಡರ್ನ್ ಒಳಗೆ ಪಿಕ್ನಿಕ್ ಪಿಕ್ನಿಕ್ ಅಂತ ಹೇಳತ್ತಾರ. ವನಭೋಜನಕ್ಕೆ ಹೋದಂಥ ಸಮಯದೊಳಗೆ ಎಲ್ಲ ಪ್ರಪಂಚದ ಜೊತೆ ಊಟ ಬೀಟ ಮಾಡಿ ಒಂದು ಸ್ವಲ್ಪ ಹೊತ್ತಲ್ಲೇ ಅರಣ್ಯದೊಳಗೆ ವಿಶ್ರಾಂತಿ ತಗೊಂಡು ಅರಣ್ಯ ತಿರುಗಾಡ್ಕೋತ ಹೊಂಟ. ಅರಣ್ಯ ತಿರುಗಾಡ್ಕೋತ ಹೋಗೋ ಮುಂದೆ ಆ ಅರಣ್ಯದೊಳಗೆ ಆ ರಾಜಾಗ ಒಂದು ಗಿಡನೇ ಕಾಣಿಸ್ತು. ಏನು ಒಂದು ಗಿಡ, ಇಂಥ ಗಿಡ ಕಾಣಿಸ್ತು. ಆ ಒಂದು ಗಿಡದೊಳಗೆ ನಾನಾ ಥರದ ಬಳ್ಳಿ ಹಬ್ಬಿವು ಮತ್ತು ಒಳ್ಳೆ ಚಂದ ಗಿಡ ಬೆಳೆದಿತ್ತು. ಎಲ್ಲ ಪಕ್ಷಿ ಪ್ರಾಣಿಗಳು ಆ ಪ್ರಾಣಿಗಳು ಆ ಗಿಡದ ತಳಗೆ ಬಂದ್ಕೊಂಡಿರ್ತೀವಿ, ಪಕ್ಷಿಗಳು ಆ ಗಿಡದಾಗ ಕೊಂಡಿರ್ತೀವಿ. ರಾಜಾಗ ಆ ಗಿಡದ ಮ್ಯಾಗ ಕಣ್ಣು ಹೋಯ್ತು. ಏನು ಮಸ್ತ್ ಕಾಣಿಸ್ತದಪ್ಪ ಗಿಡ, ಎಷ್ಟು ಬಳ್ಳಿ ಹಬ್ಬ್ಯಾದಪ್ಪ ಈ ಗಿಡದು, ಎಲ್ಲ ಪಕ್ಷಿಗಳು ಈ ಗಿಡದೊಳ ಆಶ್ರಯದೊಳಗೆ ಇರ್ತಾವಲ್ಲ, ಎಲ್ಲ ಪ್ರಾಣಿಗಳು ಈ ಗಿಡದ ತಳಗೆ ಇರ್ತಾವಲ್ಲ, ಈ ಅರಣ್ಯದೊಳಗೆ ಇದೊಂದು ಗಿಡ ಎಷ್ಟು ಚಂದ ಅದ. ಈ ಗಿಡಕ್ಕೆ ತನ್ನ ನಿಜ ಜೀವನದೊಳಗೆ ಹೋಲಿಸ್ಕೊಂಡ. ಅಂದ್ರೆ ನಾನು ಕೂಡ ಈ ಗಿಡದಂಗೆ ಈ ರಾಜ್ಯದೊಳಗದ, ನಾ ಎಷ್ಟು ಚಂದದ, ಎಲ್ಲ ಪಕ್ಷಿಗಳು ಆ ಗಿಡಕ್ಕೆ ಆಶ್ರಯ ಇರ್ತಾವ ಅಂದ್ರೆ ಎಲ್ಲ ಜನ ನನ್ನ ಆಶ್ರಯೊಳಗಿರ್ತಾರ, ಎಷ್ಟೋ ಸೇನಾ ಪ್ರಧಾನಿಗಳು ನನ್ನ ಆಶ್ರಯದೊಳಗಿರ್ತಾರೆ, ನನ್ನಿಂದ ಈ ಗಿಡ ನಾ ಎರಡೂ ಒಂದೇ ಅಂತೇಳಿ ತನ್ನ ಮನಸ್ಸಿಗೆ ತಾ ಗಿಡ ತಿಳ್ಕೊಂಡು ಹೋಗಿ ಹೆಂಡ್ರ ಮಕ್ಕಳಿಗೆ ಹೇಳ್ತಾನೆ, ನಂದು ಅಲ್ಲಿ ಒಂದು ಗಿಡ ನೋಡ್ದ, ಆ ಗಿಡ ನನ್ನಂಗೆ ಅದ, ಅದು ಹೆಂಗೆ ಜನರಿಗೆ ಆಶ್ರಯ, ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ ಕೊಟ್ಟು ಬಳ್ಳಿ ಹಬ್ಬಿಸೋಲ್ಲ, ಹಂಗೆ ನಾ ನಿಮ್ಗೆ ಹೆಂಗೆ ಕೊಡ್ಲತ್ತೀನಿ, ಅದಕ್ಕೆ ನನಗೆ ಏನೂ ವ್ಯತ್ಯಾಸ ಇಲ್ಲ, ನಾ ಮತ್ತು ಅದು ಎರಡೂ ಒಂದೇ ಅಂತ ಹೇಳ್ದ. ಆ ದಿವಸ ರಾತ್ರಿ ತುಂಬ ಮಳೆ ಬತ್ತು, ಗಾಳಿ ಬಿರುಗಾಳಿ, ಅರಣ್ಯದೊಳಗೆ ಎಲ್ಲ ಭಾಳ ಹೈರಾಣ ಕೆಲಸ ಬತ್ತು. ಅವತ್ತೊಂದು ದಿವಸ ಹೆಂಡ್ರು ಮಕ್ಕಳು ನೋಡು ನಾ ಗಿಡ ನಟ್ಟಿಗೆ ಅಲ್ಲೇ ಇದ್ದರು. ಮರುದಿವ್ಸ ಮುಂಜಾನೆ ಜಳಕ ಮಾಡಿ ಹೊಂಟ್ರು ಗಿಡ ನೋಡಿ. ಹೋಗಿ ನೋಡಿ ಇನ್ನೇನು ರಥ ಹೊಂಡ್ತು, ಆ ಗಿಡದ ಬಲ್ಲಿ ಗಿಡದ ರಸ್ತೆಗೆ ರಥ ಬಿಟ್ಟರು. ಹೋಗಿ ಗಿಡದ ಬಲ್ಲಿ ಹೋಗ್ಬೇಕನ್ನಟ್ಟಿಗೆ ಗಿಡ ರಾತ್ರಿ ಗಾಳಿ ಬಿರುಗಾಳಿ ಮಳೆಗೆ ಬಿದ್ದು ಬಿಟ್ಟಿತ್ತು. ಅವಾಗ ಹೆಂಡತಿ ಮಕ್ಳು ಕೇಳ್ತಾರೆ, ಎಲ್ಲಿ ಅದ ಗಿಡ? ಅವಾಗ ಆ ಗಿಡಕ್ಕೆ ನೋಡ್ಲಕ್ಕಾಗಿ ಗಿಡ ನೋಡಿ ವಿಚಾರ ಮಾಡ್ತಾನ, ನಿನ್ನಿದ್ದ ಗಿಡ ಇವತ್ತಿಲ್ಲ, ಮಳೆ ಗಾಳಿಗೆ ಹೋಯ್ತು. ಅವಾಗ ವಿಚಾರ ಬರ್ತದಪ್ಪ, ಎಲ್ಲ ನನ್ನಂಗೆ ಅದ ನನ್ನಂಗೆ, ಇದು ಎಲ್ಲ ನಾವು ನೀವು ತಿಳ್ಕೊಂಡುದು ಬುದ್ಧಿ ಅದ. ನಿನ್ನಿತ್ತು ಇವತ್ತಿಲ್ಲ, ನಾವು ತಿಳ್ಕೊಂಡಿದ್ದೇವೆ ನನ್ನಿಂದ ಜಗತ್ತಿನೊಳಗೆಲ್ಲ ಆತಪ್ಪ, ನೀ ಇದ್ರು ಆಗ್ತದ, ನೀ ಇರ್ಲಿಕ್ಕೂ ಆಗ್ತದ. ನಿನ್ನಿದ್ದ ಗಿಡ ಇವತ್ತಿಲ್ಲ ಅಂದ್ರೆ ಅವಾಗ ಮನಸ್ಸಿನೊಳಗೆ ಇದ್ದಿರ್ತಕ್ಕಂಥ ಗರ್ವ ಇಳೀತು. ಅಂದ್ರೆ ಹೇಳ್ತಿರ್ತಕ್ಕಂಥ ತಾತ್ಪರ್ಯ ಇಷ್ಟೇ. ಕೆಲವೊಂದು ಮನುಷ್ಯರು ಇರ್ತಾರೆ, ಏನೋ ಒಂದು ಪರಿಸ್ಥಿತಿ ಒಳಗೆ ಅವ್ರದಿಂದ ಒಬ್ಬರಿಗೆ ನಾಲ್ಕು ಮಂದಿಗೆ ಸಹಾಯ ಆಗ್ತಿತ್ತಂದ್ರೆ ಅವ್ರು ತಿಳ್ಕೊತಾರೆ, ಇವ್ನಿಗೆ ನಾ ಅದೇನಂತ ಹೇಳಿ ಇವ್ನಿಗೆ ಸಹಾಯ ಆಗ್ತದೆ, ನಾ ಇರ್ಲಿಕ್ಕೆ ಇವ್ನಿಗೆ ಯಾರಿಗೆ ನೋಡಂಗಿಲ್ಲ. ನಾವೇನು ತಿಳ್ಕೊತೀವಲ್ಲ, ನಾವು ನಾನಂತದ್ದು ಬತ್ತಂದ್ರೆ ನಾವು ಒಂದಿನ ಆ ಗಿಡದಂಗೆ ಗಾಳಿ ಬಿರುಗಾಳಿಗೆ ಸಿಕ್ಕ ಬಡ್ಡಿ ಸಮೇತ ಬೀಳ್ಬೇಕಾಗ್ತದೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ನಿಜ ಜೀವನದೊಳಗೆ ನೀವು ಯಾರಿಗೆ ಒಬ್ಬರಿಗೆ ಸಹಾಯ ಮಾಡೋದಾದ್ರೆ ಈ ಕೈಲೇ ಮಾಡೋ ಕೆಲಸ ಈ ಕೈಗೆ ಗೊತ್ತಾಗಬಾರ್ದು. ನೀ ಬೇಕಾದಷ್ಟು ಸಹಾಯ ಮಾಡ ಮಂದಿಗೆ, ಇಲ್ಲಿ ಹೋಗಿ ಕೊಟ್ಟ ಅಲ್ಲಿ ಹೋಗಿ ಅವನಿಗೆ ಕೊಟ್ಟಿನಂದ್ರೆ ನಿನ್ನ ಸಹಾಯ ಮಾಡಿ ಮಾಡ್ಲಾರ್ದಂಗ. ಅದಕ್ಕೆ ಹೇಳ್ತಾರ, ನೀವು ನಾಲ್ಕು ಜನಕ್ಕೆ ಒಳ್ಳೆಯದನ್ನು ಮಾಡ್ರಿ, ಒಳ್ಳೆಯದನ್ನು ಬಯಸ್ರಿ, ನಾನಂತ ಗರ್ವವನ್ನು ಬಿಟ್ರಿ. ಯಾಕಪ್ಪ ಅಂದ್ರೆ ನಾನಾ ಎಂದು ರಾವಣ ಹಸು ನೀಗಿದ, ನೀನಿ ಎಂದು ವಿಭೀಷಣ ಪಟ್ಟಕ್ಕೇರಿದ. ಅದಕ್ಕೆ ಆತ್ಮೀಯ ಬಂಧುಗಳೇ, ನಿಜ ಜೀವನದೊಳಗೆ ಕ್ಷಣಾಚಿ ಸುಖ ಜೀವನಾಚಿ ಸಜಾ ಅಂತ ಮರಾಠಿ ಒಳಗೆ ಹೇಳ್ತಾನೆ. ಕ್ಷಣದ ಮಜಾ ಇದು ಜೀವನದ ಸಜಾ ಇರ್ತದೆ. ತಾವೆಲ್ಲರೂ ಒಳ್ಳೆ ರೀತಿಯಿಂದ ಅನುಭವ.